ಇದು ನೀವು ನೋಡ್ತಿರ್ಬೋದು, ಇದು ಪೋಮಗ್ರಾನೈಟ್ ಸರ್, ದಾಳಂಬ್ರಿ.
ಪೊಮೊಗ್ರಾನೆಟ್
ಹಾಂ, ದಾಳಂಬ್ರಿ ಮೇಜರ್ ಭಗವಾ ವೆರೈಟಿ ಸರ್, ಭಗವಾ ಭಗವಾ ವೆರೈಟಿ.
ವೆರೈಟಿ ಭಗವಾರಿ. ಹಾಂ ಹಾಂ
ಇದನ್ನು ರೂಟಿಂಗ್ ನೋಡ್ತಿರ್ಬೋದು ಯಾವ ರೀತಿ ಬಿಟ್ಟದ ಅಂತ ಹೇಳಿ.
ಹಾಂ ಸರ್.
ಆ್ಯಕ್ಚುಲಿ ಇದು ಕ್ಲೋನ್ದಾಗ ಮಾಡಿರ್ತೀವಿ ಸರ್.
ಹಾಂ ಸರ್.
ಕ್ಲೋನ್ದಾಗ ಮಾಡಿರೋದ್ರಿಂದ ಏನಾಗ್ತದೆ, ಗ್ರೋತ್ನು ಹಂಗೆ ಇರ್ತದೆ, ರೂಟಿಂಗ್ ಸಿಸ್ಟಮ್ ಹಂಗೆ ಇರ್ತದೆ, ಮತ್ತು ಕಾಯಿ ಸೆಟ್ಟಿಂಗು ಸೈಜುನು ಅಷ್ಟೇ ಬೆಸ್ಟ್ ಐತೆ ಸರ್.
ಹಾಂ ಹಾಂ
ಹಾಂ, ಆ ಉದ್ದೇಶಕ್ಕೆ ಇದನ್ನು ಸಾಕಷ್ಟು ಜನ ಹೋದವ್ರು ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬಂದು ನಮ್ಗೆ ಇದೇ ಬೇಕಂತ ಹೇಳಿ ಬರೋರು ಸಾಕಷ್ಟು ಜನ ಅದಾರೆ.
ಹಾಂ.
ಮತ್ತು ಇದರಲ್ಲಿ ಶರದ್ ಕಿಂಗುನು ವೆರೈಟಿನೂ ಸಿಗ್ತದೆ ಸರ್.
ಎ ಟೋಟಲ್ ಎಷ್ಟು ವೆರೈಟಿ ಇದೆ ಸರ್ ನೀವು?
ನಮ್ಮಲ್ಲಿ ದಾಳಂಬ್ರಿ ಒಳಗೆ ಒಂದು ಎರಡು ವೆರೈಟಿ ರೀ, ಭಗವಾ ಮತ್ತು ಶರದ್ ಕಿಂಗ್ ಅದ. ಬಾಲ್ಗೊಂಡ ದಾಳಂಬ್ರಿ ಸಸಿ ಹೋಗಿ ಹಚ್ಚಾರ್ರಿ, ಅವ್ರದ್ದೇನು ರಿಸಲ್ಟ್ ಬಂದದ?
ಹಚ್ಚಾರ. ರಿಸಲ್ಟ್ ಚಲೋ ಬಂದೈತೆ ರೀ. ಹಾಂ
ಅವ್ರು ಬಂದ ಮೇಲೆ ನೀವು ಚಲೋ ಚಲೋ ಏನು ರೇಟ್ನಾಗ ಕೊಟ್ರಿ ಸರ್ ಅವ್ರು?
ಹಾಂ ಅವ್ರು ಹೇಳೋನೇ ತೊಗೊಂಡು ಬಂದಿದೆ. ಹಾಂ, ಅವ್ರು ಒಂದು ನೂರ ಇಪ್ಪತ್ತೊಂದರಂಗೆ ಕೊಟ್ಟಾರ ಕೆ ಜಿ.
ಕೆ ಜಿಗೆ ಎಷ್ಟು ಎಷ್ಟು ಎಕರೆ ಹೆಚ್ಚಿದ್ರಿ?
ಒಂದು ಎಕರೆ ರೀ.
ಒಂದು ಏಟಾಗೈತೆ ರೀ?
ಹಾಂ, ಒಂದು ಎಂಟು ಟನ್ ಮಾಲು ಹೊಂಟೈತೆ ರೀ.
ಹಾಂ ಹಾಂ
ಆರೂವರೆ ಏಳು ಲಕ್ಷ ರೂಪಾಯಿ ಆಗಿದೆ.
ಏಳು ಲಕ್ಷ ಒಂದು ಎಕರೆಗೆ ರೀ.
ಹಾಂ ಹಾಂ, ಒಂದು ಎಕರೆ.
ಇನ್ನೇನು ಮಾಡ್ಬಿಡ್ತೀವಿ ಸರ್, ಇದನ್ನ ತಕ್ಕೊಂಡು ಇದು ಕಾಯಿ ಕವರ್ ಹಾಕೊಂಡು ಬಿಡ್ತೀವಿ ಸರ್.
ಹಾಂ ಹಾಂ.
ಫೋಮು ಪ್ಲಾಸ್ಟಿಕ್ಕು ಹಾಕೋತೀವಿ.
ಓಹೋ
ಫೋಮ್ ಪ್ಲಾಸ್ಟಿಕ್ ಹಾಕೊಂಡ್ವಿ ಅಂದ್ರೆ ಇದು ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳದಾಗ ಹಾರ್ವೆಸ್ಟಿಗೆ ಬರ್ತದೆ, ಮೂರು ಮೂರುವರೆ ತಿಂಗಳದಾಗ ಹಾರ್ವೆಸ್ಟ್ ಬರ್ತದೆ ಸರ್.
ಸರ್, ಈ ಕವರ್ ಹಾಕೋದು ಏನು ಮೆಥಡ್ ಸರ್ ಇದು?
ಅಂದ್ರೆ ಇದಕ್ಕೆ ಒಂದು ಹೂಜ್ ಕಾಡಂಗಿಲ್ಲ ಸರ್, ಎರಡನೇದು ಥ್ರಿಪ್ಸ್ ಕಾಡಂಗಿಲ್ಲ, ಮೂರನೇದು ಏನು ಸ್ಕ್ರಾಚಸ್ ಆಗಂಗಿಲ್ಲ.
ಈಗ ನೀವು ಎಷ್ಟು ಎಕರೆ ಹಚ್ಬೇಕು ಅನ್ಕೊಂಡಿರಿ?
ನಾವು ಏಳು ದೀಡ್ ಎಕರೆ ಆತು ರೀ. ಏಳುವರೆ ಏಳುವರೆ ನೂರು ಅಗಿ ತೊಗೊಂಡಿದ್ದೇವೆ.
ದೀಡ್ ಎಕರೆ ಹಚ್ಬೇಕು.
ಈಗ ತೊಗೊಂಡಿರಿ ಸರ್.
ಹಾಂ ಹಾಂ.
ಹಾಂ, ತೊಗೊಂಡಿದ್ದೆ.
ಈಗ ತೊಗೊಂಡು ಹೋಗ್ತೀರಿ ಹಂಗಾರೆ?
ಈಗ ತೊಗೊಂಡು ಹೋಗಿ ಗಾಡ್ಯಾಗ ಹೇರಿದೆ.
ಹಾಂ. ಇದೆಯಲ್ಲ ಸರ್, ಇದೇನು ಸರ್ ಇದು?
ಇದು ಜಪಾನ್ ರೆಡ್ ಅಂತ ಹೇಳಿ ಪೇರು sir.
Japan red.
Japan red ಅಂತೇಳಿ ಸೀಡ್ಲೆಸ್ ವೆರೈಟಿ. ಅಂದ್ರೆ ಸೀಡ್ ಭಾಳ ಪ್ರಮಾಣ ಕಡಿಮೆ ಸರ್ ಇದಕ್ಕೆ.
ಹಾಂ ಹಾಂ
ಮತ್ತು ಇದ್ರದ್ದು ಏನು ಡಿಸ್ಅಡ್ವಾಂಟೇಜ್ ಅಂದ್ರೆ ಒಂದು ಕಾಯಿ ಸೆಟ್ಟಿಂಗ್ ಭಾಳ ಕಡಿಮೆ ಇರ್ತದೆ ಸರ್, ಬಟ್ ಟೇಸ್ಟ್ ಮಾತ್ರ ಭಾಳ ಅಲ್ಟಿಮೇಟ್ ಇರ್ತದೆ ಸರ್.
ಹಾಂ ಹಾಂ.
ಇದ್ರಂಗೆ ಟೇಸ್ಟ್ ನೀವು ಯಾವುದೂ ಪೇರು ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮೇಜರ್ ನಮಗೆ ಸೀಡ್ ಇರ್ತದೆ ಅಂತೇಳಿ ಪೇರು ಬೇಸರ ಆಗ್ತದೆ ಸರ್.
ಹ್ಞೂ ಹ್ಞೂ. ಹಾಂ ಸರ್.
ಸೀಡನ್ನ ಭಾಳ ಕಡಿಮೆ ಐತೆ ಅಂದಾಗ ಅದ್ರ ಭಾಳ ಇಂಟ್ರೆಸ್ಟ್ ಕೊಟ್ಟು ತಿಂತಾರೆ.
ಹೌದು ಹೌದು ಹೌದು. ಹಾಂ. ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ B.K Bro ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಈಗ ರೈತರು ಯಾರಾದರೂ ಬೇಕಾದ್ರೆ ನೀವು ಹೆಂಗೆ ತರಿಸ್ಕೋಬೇಕು ಅನ್ನೋದೊಂದು ಸ್ವಲ್ಪ ರೈತರಿಗೆ ಹೇಳಿದ್ರೆ.
ಹ್ಞೂ ಅಂದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಬೇಕು ಸರ್.
ನಿಮ್ಮಲ್ಲಿ ಅಗಿ ಈಗ ನಾ ಸಡನ್ಲಿ ಬಂದ್ರೆ ಅಗಿ ಸಿಗ್ತವೆ?
ಸಿಗ್ತಾವೆ ಸರ್, ಕೆಲವೊಂದಿಷ್ಟು ಸಿಗ್ತಾವೆ, ಕೆಲವೊಂದಿಷ್ಟು ದಾಳಂಬ್ರಿ, ನಿಂಬು, ಕೆಲವೊಂದಿಷ್ಟು ಪ್ಲಾಂಟ್ಸ್ ಬುಕ್ಕಿಂಗ್ ಮಾಡ್ಬೇಕು.
ಹಾಂ ಹಾಂ
ಇನ್ನು ಕೆಲವೊಂದಿಷ್ಟು ಡೈರೆಕ್ಟ್ ಬಂದ್ರೂ ಸಿಗ್ತಾವೆ ಸರ್ ಒಮ್ಮೊಮ್ಮೆ.
ಹಾಂ ಹಾಂ.
ಇವರು ರೈತರು. ನಮಸ್ಕಾರ ಸರ್, ಎಲ್ಲಿಂದ ರೀ?
ಈಗಲೂ ರೈತರು ಬರ್ತಾ ಇದ್ದಾರೆ ಸರ್?
ಹಾಂ, ಬರ್ತಾ ಇದ್ದಾರೆ ಸರ್, ಒಯ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಎಲ್ಲಿಂದ ಸರ್ ತಾವು?
ಗೋಣಸಿಯಿಂದ
ಗೊನಸ್ಕಿಂದ. ಏನು ಒಯ್ಯಾಕೆ ಬಂದಿರಿ?
ದಾಳಂಬ್ರಿ ಸಸಿ ಒಯ್ಲ ಬಂದ ಸಿದ್ದಪ್ಪ ಮಾಳೇರ್.
ತಮ್ಮ ಹೆಸರು ಏನಂದ್ರಿ? ಎಲ್ಲಿ ಹೆಂಗೆ ಪ ಹೆಂಗೆ ಪರಿಚಯ ಮಾಡ್ಕೊಂಡ್ರಿ ಈ ನರ್ಸರಿ ಇಲ್ಲಿ ಐತೆ
ಇನ್ನು ನಮ್ಮಲ್ಲಿ ಒಬ್ರು ತಂದು ಹಚ್ಚಾರ, ಅವ್ರದಿಂದ ಜತ್ತಿಯವ್ರು ತಂದು ಹಚ್ಚಾರ, ಅವ್ರದಿಂದ ಪರಿಚಯ ಆಗ್ಯದ.
ನಿಮ್ಮಲ್ಲಿ? ನಮ್ಮ ಈ ದಾಳಂ ಬಾಲ್ಗೊಂಡ ದಾಳಂಬ್ರಿ ಸಸಿ ಹೋಗಿ ಹಚ್ಚಾರ್ರಿ, ಅವ್ರದ್ದೇನು ರಿಸಲ್ಟ್ ಬಂದದ?
ಹಚ್ಚಾರ. ರಿಸಲ್ಟ್ ಚಲೋ ಬಂದೈತೆ ರೀ. ಹಾಂ
ಅವ್ರು ಬಂದ ಮೇಲೆ ನೀವು ಚಲೋ ಚಲೋ ಏನು ರೇಟ್ನಾಗ ಕೊಟ್ರಿ ಸರ್ ಅವ್ರು?
ಹಾಂ, ಅವ್ರು ಹೇಳೋನೇ ತೊಗೊಂಡು ಬಂದಿದೆ. ಹಾಂ, ಅವ್ರು ಒಂದು ನೂರ ಇಪ್ಪತ್ತೊಂದರಂಗೆ ಕೊಟ್ಟಾರ ಕೆ ಜಿ.
ಕೆ ಜಿಗೆ ಎಷ್ಟು ಎಷ್ಟು ಎಕರೆ ಹೆಚ್ಚಿದ್ರಿ?
ಒಂದು ಎಕರೆ ರೀ.
ಒಂದು ಏಟಾಗೈತೆ ರೀ?
ಹಾಂ, ಒಂದು ಎಂಟು ಟನ್ ಮಾಲು ಹೊಂಟೈತೆ ರೀ.
ಹಾಂ ಹಾಂ
ಆರೂವರೆ ಏಳು ಲಕ್ಷ ರೂಪಾಯಿ ಆಗಿದೆ.
ಏಳು ಲಕ್ಷ ಒಂದು ಎಕರೆಗೆ ರೀ.
ಹಾಂ ಹಾಂ, ಒಂದು ಎಕರೆ.
ಸಾಕಷ್ಟು ಜನ ಹೇಳ್ತೀನಿ ನನ್ನ ರೈತರಿಗೆ, ದಾಳಂಬ್ರಿ ಬೆಳೆಯವ್ರಿಗೆ, ಅಂದ್ರೆ ನೀಟಾಗಿ ಮಾಡಿದ್ರೆ ಮಾತ್ರ ಆಗ್ತದೆ.
ಹಾಂ. ಹ್ಞೂ
ಈ ವರ್ಷ ಅವರು ಯಾರೋ ಒಬ್ಬರು ಜತ್ತಿ ಅಂತ ಹೇಳಿ ನಮ್ಮೂರು ರೈತರು ನಮ್ಮ ಬಾಲ್ಗೊಂಡ ದಾಳಂಬ್ರಿ ಸಸಿಗಳನ್ನ ತೊಗೊಂಡೋಗಿ ಹಚ್ಕೊಂಡಿದ್ರು.
ಹಾಂ ಹಾಂ.
ಹ್ಞೂ ಹ್ಞೂ
ಹ್ಞೂ
ಅವ್ರದ್ದೊಂದು ಆರು ಲಕ್ಷ ಆಗಿದೆ ಅಂತ ಸರ್.
ಹ್ಞೂ.
ಹ್ಞೂ
ಅವ್ರದ್ದು ನೋಡಿ ಮತ್ತೆ ಇವ್ರು ದಾಳಂಬ್ರಿ ಹಚ್ಬೇಕಂತ ಹೇಳಿ ಅವ್ರು ನೋಡಿ
ಹಾಂ ಹಾಂ. ಈಗ ನೀವು ಎಷ್ಟು ಎಕರೆ ಹಚ್ಬೇಕು ಅನ್ಕೊಂಡಿರಿ?
ನಾವು ಏಳು ದೀಡ್ ಎಕರೆ ಆತು ರೀ. ಏಳುವರೆ ಏಳುವರೆ ನೂರು ಅಗಿ ತೊಗೊಂಡಿದ್ದೇವೆ.
ದೀಡ್ ಎಕರೆ ಹಚ್ಬೇಕು ಅನ್ಕೊಂಡು.
ಈಗ ತೊಗೊಂಡಿರಿ ಸರ್.
ಹಾಂ ಹಾಂ ಹಾಂ.
ಹಾಂ, ತೊಗೊಂಡಿದ್ದೇವೆ.
ಈಗ ತೊಗೊಂಡು ಹೋಗ್ತೀರಿ ಹಂಗಾರೆ?
ಈಗ ತೊಗೊಂಡು ಗಾಡ್ಯಾಗ ಹೇರಿದೆ.
ಡೆಲಿವರಿ ನೀವು ಒಯ್ಯಾಕತ್ತೀರೇನು ಅವರ ಕೊಡತ್ತಾರ?
ಅವ್ರು ಅವರೇ
ಡೆಲಿವರಿ ನಮ್ಮ ಕಡೆ ಐತ್ರಿ.
ನೀವು ತಂದಿರಿ
ಲೋಕಲ್
ಹಾಂ, ನಾವು.
ಅಂದ್ರೆ ಲೋಕಲ್ ಇರೋದ್ರಿಂದ ನೀವು.
ಇರೋದ್ರಿಂದ ಅವರೇ ಬಂದು ಓದ್ ದೂರ ಇದ್ದವರಿಗೆ ನಾವು ಸ್ವಲ್ಪ ಕೊಲ್ಯಾಬ್ ಮಾಡಿ.
ಹಾಂ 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 ಹಾಂ.
ಹಾಂ, ಈಗ ಇಲ್ಲಿ ಈ ಗ್ರೀಡಿಂಗ್ ಆಗ್ತದೆ ಸರ್. ಅಲ್ಲಿ ಗ್ರೀಡಿಂಗ್ ಮಾಡತ್ತಾರೆ. ಇಲ್ಲಿ ಆ್ಯಕ್ಚುಲಿ ಇದು ಗ್ರೀಡಿಂಗ್ ಮಾಡಿ ಇಟ್ಟಾರೆ ಸರ್.
ಗ್ರೀಡಿಂಗ್ ಆಗಿದ್ದು
ಗ್ರೀಡಿಂಗ್ ಆಗಿಟ್ಟಾರ. ಇದು ನೀವು ನೋಡ್ತಿರ್ಬೋದು, ಇದು ಪೋಮೊಗ್ರಾನೇಟ್ ಸರ್, ದಾಳಂಬ್ರಿ ರೀ.
ಹೋಮೋಗ್ರ್ಯಾಂಟ್.
ಹಾಂ, ದಾಳಂಬ್ರಿ ಮೇಜರ್ ಭಗವಾ variety sir.
Variety ಭಗವಾ ರೀ. ಹಾಂ ಹಾಂ
ಭಗವಾ ಭಗವಾ ವೆರೈಟಿ. ಇದನ್ನು ರೂಟಿಂಗ್ ನೋಡ್ತಿರ್ಬೋದು ಯಾವ ರೀತಿ ಬಿಟ್ಟದ ಅಂತ ಹೇಳಿ.
ಹಾಂ ಸರ್.
ಆ್ಯಕ್ಚುಲಿ ಇದು ಕ್ಲೋನ್ದಾಗ ಮಾಡಿರ್ತೀವಿ ಸರ್.
ಹಾಂ ಸರ್.
ಕ್ಲೋನ್ದಾಗ ಮಾಡಿರೋದ್ರಿಂದ ಏನಾಗ್ತದೆ, ಗ್ರೋತ್ನು ಹಂಗೆ ಇರ್ತದೆ, ರೂಟಿಂಗ್ ಸಿಸ್ಟಮ್ ಹಂಗೆ ಇರ್ತದೆ, ಮತ್ತು ಕಾಯಿ ಸೆಟ್ಟಿಂಗು ಸೈಜನ್ನು ಅಷ್ಟೇ ಬೆಸ್ಟ್ ಐತೆ ಸರ್.
ಹಾಂ ಹಾಂ
ಹಾಂ, ಆ ಉದ್ದೇಶಕ್ಕೆ ಇದನ್ನು ಸಾಕಷ್ಟು ಜನ ಹೋದವ್ರು ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬಂದು ನಮ್ಗೆ ಇದೇ ಬೇಕಂತ ಹೇಳಿ ಬರೋರು ಸಾಕಷ್ಟು ಜನ ಅದಾರೆ.
ಹಾಂ.
ಮತ್ತು ಇದರಲ್ಲಿ ಶರದ್ ಕಿಂಗುನು ವೆರೈಟಿನೂ ಸಿಗ್ತದೆ ಸರ್.
ಎ ಟೋಟಲ್ ಎಷ್ಟು ವೆರೈಟಿ ಅದ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ದಾಳಂಬ್ರಿ ಒಳಗೆ ಒಂದು ಎರಡು ವೆರೈಟಿ ಇಲ್ಲಿ ಭಗವಾ ಮತ್ತು ಶರದ್ ಕಿಂಗ್ ಅದ.
ಹಾಂ
ಅದನ್ನ ಬಿಟ್ಟರೆ ಲೆಮನ್ ಅದ, ಕಾಗಜಿ ಲೆಮನ್ ಅದ, ಕ್ಲೋನಿಂಗ್ ಲೆಮನ್ ಅದ. ಅದೇ ಕಾಗಜಿ ಲೆಮನ್ನೇ ಕ್ಲೋನ್ ಮೆಥಡ್ದಾಗ ಮಾಡಿದ್ದದ.
ಹಾಂ ಹಾಂ
ಗ್ರೇಪ್ಸ್ ಮಾಡ್ತೀವಿ ಸರ್. ಅದ್ ಮೇಲ್ಗಡೆ ಮತ್ತೆ ನೀವು ಅಲ್ಲಿ ಗ್ರಾಫ್ಟಿಂಗ್ ಒಳಗೆ ನೋಡ್ತಿರ್ಬೋದು ನೀವು, ಪೇರು ಮಾಡ್ತೀವಿ, ಸೀತಾಫಲ ಮಾಡ್ತೀವಿ, ನೇರಳೆ ಮಾಡ್ತೀವಿ, ಹಲಸು ಮಾಡ್ತೀವಿ, ಹುಣಸೆ ಮಾಡ್ತೀವಿ.
ಹಾಂ ಸರ್.
ಮತ್ತು ಅದೇ ರೀತಿ ಕೆಲವೊಂದಿಷ್ಟು ವಾಟರ್ ಆ್ಯಪಲ್ ಮಾಡ್ತೀವಿ, ಸ್ಟಾರ್ ಫ್ರೂಟ್ ಮಾಡ್ತೀವಿ, ಪ್ಯಾಷನ್ ಫ್ರೂಟ್ ಮಾಡ್ತೀವಿ.
ಹಾಂ,
ಟೋಟಲ್ ಒಂದು twenty twenty five type of fruits plant ನಮ್ಮಲ್ಲಿ ರೆಡಿ ಆಗ್ತದೆ sir.
Twenty five types. ಹಾಂ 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 ಸರ್.
ಫ್ರೂಟ್ಸ್ ಪ್ಲಾಂಟ್ ಇಲ್ಲಿ ರೆಡಿ ಆಗ್ತದೆ ಸರ್. ಅದರ್ವೈಸ್ ಇವು ಎಲ್ಲ ಈಗ ಪೊಮೊಗ್ರಾನೇಟ್ ಈಗ ಡಿಸ್ಪ್ಯಾಚ್ ಆಗಿ ಹೋಗುವಂಥದ್ದು ಸರ್. ಈಗ ಚಿಕ್ಕಬಳ್ಳಾಪುರ ಈ ಸೈಡ್ದೆಲ್ಲ ಅಂದ್ರೆ ಇದ್ರಾಗ ಗ್ರೀ ಗ್ರೀಡ್ ಮಾಡ್ತಾರೆ ಸರ್.
ಹಾಂ
ಅಂದ್ರೆ ಚೆನ್ನಾಗಿರೋದು ಚೆನ್ನಾಗಿರ್ಲಾರ್ದು.
ಹಾಂ
ಈಗ ರೈತರು ಕೊಡ್ಬೇಕಂದ್ರೆ ನಾವು ಚೆನ್ನಾಗಿರೋದು ಗ್ರೀಡ್ ಮಾಡಿ ಕೊಡ್ಬೇಕಾಗ್ತದೆ. ಸುಮ್ಮನೆ ಯಾವುದ್ರ ಕೊಟ್ಟು ಇದು ಮಾಡೋಕ್ಕಾಗಂಗಿಲ್ಲ ಕ್ವಾಲಿಟಿ.
ಹಾಂ ಸರ್.
ಯಾಕಂದ್ರೆ ರೈತರು ವಾಪಸ್ ನಮ್ಮಲ್ಲಿ ಬರ್ಬೇಕಂದ್ರೆ ನಾವು ಅಷ್ಟೇ ಕ್ವಾಲಿಟಿ ಅದನ್ನ ಮಾಡ್ಕೊಂಡು ಹೋಗ್ಬೇಕಾಗ್ತದೆ.
ದಿನ ಇದ್ರ ಜೊತೆಗೆ ಯಾವ ಥರ ನಿರ್ವಹಣೆ ಮಾಡ್ಬೇಕು ಅನ್ನೋದನ್ನ ಒಂದು ಸ್ವಲ್ಪ ಸಜೆಷನ್ ನಿಮ್ಮ ಕಡೆಯಿಂದ ಸಿಗ್ಬೋದೇನು ಸರ್?
ಈಗ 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 ನಾ ನಾವು ಸಾಕಷ್ಟು ರೈತರಿಗೆ ಸರ್, ನೀವು ಭೂಮಿ ಒಂದು ಕರೆಕ್ಟಾಗಿ ಹಿಂಗದ ಅಂತೇಳಿ ಹೇಳಿದ್ರೆ ಯಾವ್ದು ಪ್ಲಾಂಟೇಶನ್ ಮಾಡಬೇಕು ಮತ್ತು ಅವ್ರಿಗೆ ಅವ್ರಿಗೆ ಏನು ಮಾಡ್ತಾರೆ.
ಹಾಂ ಹಾಂ ಸರ್.
ಯಾಕಂದ್ರೆ ಇನ್ನು ಕೆಲವೊಂದು ಕೆಲವೊಂದಿಷ್ಟು ಜನ ಹೆಂಗಿರ್ತಾರೆ ಸರ್, ನೌಕರಿ ಮಾಡ್ಕೊಂಡು ನಾವು ಒಕ್ಕಲ್ತನ ಮಾಡ್ಬೇಕಂತಾರೆ, ನಾವು ಒಕ್ಕಲ್ತನನ ಮೇಜರ್ ಕಾನ್ಸೆಪ್ಟ್ ಐತೆ ಅಂತಾರೆ.
ಹಾಂ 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 ಹಾಂ
ಅವ್ರಿಗೆ ಕೆಲವೊಂದಿಷ್ಟು ಜನಕ್ಕೆ ಕೆಲವೊಂದಿಷ್ಟು ಕ್ರಾಪ್ ಸಜೆಸ್ಟ್ ಮಾಡ್ತೀವಿ ಸರ್.
ಹಾಂ.
ಇಲ್ಲಾಂದ್ರೆ ಎಲ್ಲರಿಗೂ ಮೇಂಟೆನೆನ್ಸ್ ಆಗಂಗಿಲ್ಲ, ಮೇಂಟೆನೆನ್ಸು ಮೇಜರ್ ಇರ್ತದೆ ಸರ್.
ಓ, ಈಗ ಏನಾದರೂ ಹೊಸ್ದಾಗಿ ರೈತರು ಮಾಡ್ಬೇಕಾದ್ರೆ ನಮ್ಗೆ ಯಾವ ಥರ ಮಾಡ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ, ಏನು ಮಾಡ್ಬೇಕು ಅನ್ನೋ ಅಂಥದ್ದು ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ ಅವ್ರಿಗೆ ಯಾವ ರೀತಿ ಮಾಡಬೇಕು ಏನು. ಹ್ಞೂ
ಅಂಥವ್ರಿಗೆ ಸಹಿತ ನೀವು ಸಜೆಷನ್ ಮಾಡ್ತೀರಾ?
ಹೌದು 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 ಹೌದು.
ಹಾಂ.
ಯಾರೇ ರೈತರು ಬಂದ್ರು ನಮ್ಗೆ ಅದಕ್ಕೊಂದು ಸಜೆಷನ್ ಮಾಡೋ ಟೀಮ್ ಬೇರೆ ಐತೆ ಸರ್. ಅವ್ರದ್ದು ಪೂರ್ವ ಗಮನ
ಓ, ಅದು ಸಜೆಷನ್ ಮಾಡಕ್ಕೆ ಒಂದು ಟೀಮ್ ರೆಡಿ ಮಾಡಿ.
ಟೀಮ್ ರೆಡಿ ಮಾಡ್ಕೊಂಡ್ವಿ ಸರ್.
ಹಾಂ ಹಾಂ.
ಅವ್ರು ಅವ್ರಿಗೆ
ಇದೇನು ಸರ್ ವಾಕಿ ಟಾಕಿ ಯೂಸ್ ಮಾಡ್ತೀರಿ?
ಇಲ್ಲ, ಈಗ ಏನಾಗ್ತದೆ ಸರ್, ಈಗ ಫೋನ್ಯಾಗ ಜಾಸ್ತಿ ಜನ ಈಗ ನರ್ಸರಿ ಒಳಗೆ ಕೆಲಸ ಮಾಡೋದು ಬಿಟ್ರೆ ಫೋನ್ಯಾಗ ಜಾಸ್ತಿ ಮಾತಾಡೋದು, ಫೋನ್ ಹಿಡಿದ್ಕೊಳ್ಳಿ ಏನಾಗ್ತದೆ ನಿಮ್ಗೆ ಗೊತ್ತದ, ಇನ್ಸ್ಟಾಗ್ರಾಮ್ದು ಒಂದು ಯಾವುದೋ ವಿಡಿಯೋ ತಕೊಂಡ್ ಕೂತ್ರೆ ನಾ ತಕೋ ತಗೋತ ಬಿಡ್ತಾರೆ.
ಹಾಂ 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 ಹಾಂ
ಬಟ್ ಎಲ್ಲರಿಗೂ ಟಚ್ನಾಗ ಯಾರು ಇಲ್ಲಿ ಮೇಜರ್ ಆಪ್ರೇಟಿಂಗ್ ಯಾರು ಮಾಡ್ತಿರ್ತಾರೆ, ಕೆಲಸ ಮಾಡ್ಸ್ಕೊತಿರ್ತಾರೆ, ಇಲ್ಲಿ ಕೆಲಸ ಮಾಡ್ತಿರ್ತಾರೆ, ಒಂದು ಮೇಜರ್ ಆಪ್ರೇಟರ್ ಕೈಯಾಗ ಒಂದು ಸ್ವಲ್ಪ ವಾಕಿ ಟಾಕಿ ಕೊಟ್ಟಿವಿ ಸರ್.
ಹಾಂ ಹಾಂ ಹಾಂ
ಅವ್ರಿಗೆ ಏನೇ ಇದ್ರು ಯಾರೋ ರೈತರು ಬರ್ತಾರೆ, ಅವ್ರಿಗೆ ಏನೋ ತೋರಿಸ್ಬೇಕಾಗಿರ್ತದೆ ಅಥವಾ ಏನೋ ಕೆಲಸ ಮಾಡಿಸ್ಬೇಕಾಗಿರ್ತದೆ, ಅವ್ರಿಗೆ ಒಂದ್ಸಾರಿ ಇನ್ಫಾರ್ಮ್ ಮಾಡಿಬಿಟ್ವಿ ಅಂದ್ರೆ ಅವ್ರು ಅಲ್ಲೇ ಅದೇನು ಮಾಡಿಸ್ಕೋಬೇಕು ಅದನ್ನ ನೀಟಾಗಿ ಮಾಡ್ಸ್ಕೊಂಡ್ಬಿಡ್ತಾರೆ ಸರ್.
ಹಾಂ ಸರ್. ಹಾಂ ಸರ್.
ಅನುಕೂಲ ಆಗಲಿ ಅನ್ನೋ ಉದ್ದೇಶ.
ಓಹೋ.
ಇಲ್ಲೇನು ಮಾಡ್ಕೊಂಡಿವಿ, ಇದು ಹೊಂಡ ಮಾಡ್ಕೊಂಡಿವಿ ಸರ್. ಇಲ್ಲಿ ಮೇಜರ್ ಇದು ಯಾಕೆ ಕಾಲಮ್ ಹಾಕೊಂತೀರ ಅಂತ ಹೇಳಿ ಕೇಳ್ಬೋದು ಸರ್.
ಹೌದು ಸರ್.
ಇದು ಮ್ಯಾಗ ಕೋಳಿ ಕುರಿ ಮಾಡ್ಕೋಬೇಕು ಅನ್ನೋ ಕಾನ್ಸೆಪ್ಟ್ ಮಾಡ್ಕೊಂಡಿವಿ.
ಓ, ಇದು ಹೊಂಡದ ಮೇಲೆ ಮತ್ತೊಂದು ಪ್ರಾಫಿಟ್ ತೆಗಿಬೇಕಂತ ಪ್ಲಾನಿಂಗ್
ಹಾಂ, ಇಲ್ಲೆಲ್ಲ ಮಾಡ್ಬೇಕು ಅಂತ.
ಮಾಡತ್ತೀವಿ ಸರ್. ಅದೇ ಒಂದು ಮೇವು ಹಾಕ್ತಾರೆ ಸರ್. ಇದ್ರ ಮೀನು ಇದಾವೆ ಸರ್. ಮೀನು ಮೀನು ಬಿಟ್ಟಿದ್ವಿ.
ಮೀನಾ ಬಿಟ್ಟಿರಿ ಈ ಹೊಂಡದ ನೀರು ಯೂಸ್ ಮಾಡೋದಲ್ದ ಇದ್ರೊಳಗಡೆ ಮೀನಾ ಬಿಟ್ಟಿರಿ.
ಮೀನು ಮೀನು ಮೀನನ್ನು ಬಿಟ್ಟಿವಿ. ಈಗ ಹೆಚ್ಚು ಕಡಿಮೆ ಈಗ ಮೀನಂದಾಗ ಒಂದು ಒಂದೊಂದು ಐದು ಸಾವಿರ ತನಕ ಮೀನು ಇದಾವೆ ಸರ್. ಐದು ಸಾವಿರ ಐದು ಸಾವಿರ ಮೀನು ಅಂದ್ರೆ ಇದ್ರಾಗ ಈಗ ಹೆಂಗದ ಮೀನನ್ನು ಮಾಡ್ತೀವಿ ಸರ್.
ಐದ್ ಸಾವಿರ ಮೀನ್ ಅದಾವ ಸರ್. ಹಾ ಹಾ ಬಟ್ ಈ ಮೀನಾನು ಮಾರ್ಕೆಟಿಂಗ್ ಮಾಡ್ತೀರಿ?
ಬಟ್ ಹೆಂಗದ ಇದು ಯಾಕೆ ಕಾನ್ಸೆಪ್ಟ್ ಮಾಡಿ ಅಂದ್ರೆ ಸಣ್ಣ ಪ್ರಮಾಣ ಮಾಡಿದ್ವಿ. ಇಲ್ಲಿ ಕೆಲವೊಂದಿಷ್ಟು ಜನ ಇದನ್ನ ಮಾಡೋ ಉದ್ದೇಶ ಅಂದ್ರೆ ಮಾಡೆಲ್ ಟೈಪ್ ಇರ್ಲಿ.
ಹಾ
ಇಲ್ಲಿ ಯಾರೋ ಒಬ್ರು ರೈತರು ಬಂದಾರಪ್ಪ ನಮ್ಮಲ್ಲಿ ಏನೋ ನೋಡಕ್ ಬಂದಾರಪ್ಪ ಅಂದ್ರೆ ಅವ್ರಿಗೊಂದು ಕಾನ್ಸೆಪ್ಟ್ ಇರ್ತದೆ.
ಹಾ ಹಾ ಹಾ
ಬಂದ ತಕ್ಷಣ ಏ ಹಿಂಗ್ ಮಾಡ್ಬೋದಲ್ಲ ನಾವು ಮಾಡ್ಬೋದು ಮಾಡಿ ಮಾಡ್ಬೋದು ಕಾನ್ಸೆಪ್ಟ್ ಇರ್ತದೆ.
ಸಮಗ್ರ ಕೃಷಿ ಒಳಗಡೆ ಇದನ್ನು ಒಂದು ಅಳವಡಿಸ್ ಅಳವಡಿಸ್ಕೊಂಡು
ಅವ್ರಿಗೆ ಅಂದ್ರೆ ಒಂದು ಮಾಡೆಲ್ ಟೈಪ್ ಇರ್ಲಿ ಅಂತಂದ್ರೆ ಮಾಡಕತ್ತೀವಿ ಸರ್. ಅಂದ್ರೆ ಇದು ಸಣ್ಣ ಕ್ವಾಂಟಿಟಿ ಅದ, ಲಾರ್ಜ್ ಕ್ವಾಂಟಿಟಿ ಮಾಡ್ಬೇಕು, ಲಾರ್ಜ್ ಕ್ವಾಂಟಿಟಿ ಮಾಡ್ಕೋಬಹುದು.
ಮಾಡ್ಬೋದು
ಈಗ ಅಥವಾ ಕೆಲವೊಂದಿಷ್ಟು ಜನ ಮನೆ
ಸರ್. ಇದೀಗ ಮೀನುಗಳು ಬಿಟ್ಟೇನಂದ್ರೆ ಈ ಮೀನಾ ಮಾರ್ಕೆಟಿಂಗ್ ಮಾಡೋದಂದ್ರ ಈ ನೀರೊಳಗಡೆ ಏನ್ ಮೀನು ಅಡ್ಡಾಡ್ತಾವಲ್ಲ, ಅದರಿಂದ ಈ ನೀರಿಗೆ ಏನಾದ್ರು ಬೆನಿಫಿಟ್?
ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗ್ತದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗ್ತದೆ.
ಹಾ ಹಾ
ಒಂದು ನೀವು ಕಂಟಿನ್ಯೂ ಯೂರಿನ್ ಇರ್ತದೆ, ಕ್ಲೀನ್ ಹಾಕೋತ ಬರ್ತದೆ ಹೊಂಡ, ಮತ್ತು ಯಾವುದು ಬ್ಯಾಕ್ಟೀರಿಯಾ ತಯಾರಾಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನು ಇದ್ರ ಮೇಲೆ ಕೋಳಿ ಕುರಿ ಆಯ್ತಂದ್ರೆ ಇದಕ್ಕೆ ಆಕ್ಸಿಜನ್ ಇರ್ತದೆ, ಇಷ್ಟು ಸ್ವಲ್ಪ ಕೆಳಗಡೆ ಇದು ಆಗ್ತದೆ ಮತ್ತು ಇದು ಕೋಳಿ ಕೆಳಗಡೆ.
ಹಾ ಬಟ್ ಇಷ್ಟ ಜಾಗದೊಳಗ ನೀವು ಮೇಲ್ಗಡೆ ಕುರಿ ಕೋಳಿನೂ ಮಾಡ್ಬೋದು.
ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಆ, ಅದು ಕುರಿದು ಮತ್ತೆ ಕೋಳಿದು ಮೀನುದು ಮತ್ತೆ ಜೊತೆಗೆ ನೀರು ಸ್ಟಾಕ್ ಮಾಡ್ಕೊಂಡು ಇನ್ಕಮ್ ತಗೋಬಹುದು.
ನೀರು ಸ್ಟಾಕ್ ಮಾಡ್ಕೊಂಡು ಅಂದ್ರೆ ಕಾನ್ಸೆಪ್ಟ್ ಅಂದ್ರೆ ಅಂದ್ರೆ ಹೆಂಗ ಸರ್, ಯಾವ್ದು ಜಾಗ ವೇಸ್ಟ್ ಮಾಡಂಗಿಲ್ಲ. ಒಂದು ನಾ ಮಾಡ್ಕೋಬಹುದು, ಕೆಳಗೆ ಮಾಡಕ್ಕಾಗಂಗಿಲ್ಲ ಅಂತ ಜಾಗ ವೇಸ್ಟ್ ಆಗ್ಲಾರ್ದಂಗೆ ಮಾಡ್ಕೋಬೇಕು.
ಹಾ ಹಾ ಹಾ
ಮತ್ತೆ ಪ್ರತಿಯೊಂದರದ್ದು ಯೂಸ್ ತಗೋತಾ ಹೋಗ್ಬೇಕಲ್ಲ ನಾವು.
ಬೇರೆ ಜಾಗದಾಗ ಮಾಡ್ರಿ ಮತ್ತೆ ಆ ಜಾಗದಾಗ ಇನ್ನೊಂದು ಇನ್ಕಮ್ ಬರ್ತದೆ.
ಇನ್ನೊಂದು ಇನ್ಕಮ್ ಬರ್ತದೆ. ಒಂದು ಇನ್ನು ಇದ್ರದ್ದು ಹೆಂಗೆ ಮಾಡ್ತೀವಿ ಸರ್, ಈಗ ಯೂರಿನ್ ಏನದ, ಯೂರಿನ್ ಬಂದು ಇದ್ರೊಳಗೆ ಬೀಳ್ತದೆ, ಯಾವ್ದು ಕುರಿದು ಹಿಕ್ಕಿ ಬಂದು ಹೊರಗಡೆ ಹೋಗ್ತದೆ, ಸ್ಲೋಪ್ ಮಾಡ್ತೀವಿ ಒಂದು ಜಾಗಲಿ ಹಾಕೊಂಡು.
ಹಾ ಕೋಳಿದು.
ಕೆಳಗಡೆ ಏನು ಮಾಡ್ತೀವಿ, ಕೋಳಿದ ಏನದ, ಕೋಳಿ ಆ್ಯಕ್ಚುಲಿ ಕೋಳಿದು ಜಾಸ್ತಿ ನೀರು ಇದ್ರಾಗ ಬಿಡ್ಬಾರ್ದು ಸರ್. ಕೆಲವೊಂದಿಷ್ಟು ಟೈಮ್ದಾಗ ಕೋಳಿ ಬೆಳಿಗ್ಗೆ ಹೊರಗೆ ಬಿಡ್ಬೇಕಾಗ್ತದೆ, ಇದು ಕೆಲವೊಂದಿಷ್ಟು ಟೈಮ್ದಾಗ ಒಳಗೆ ಬಿಡ್ಬೇಕಾಗ್ತದೆ.
ಹಾ
ಅಂದ್ರೆ ನೀರು ಫ್ಲೋಯಿಂಗ್ ಭಾಳ ಜಾಸ್ತಿ ಇದ್ದಾಗ ನಾವು ಕೋಳಿ ಕಂಟಿನ್ಯೂ.
ಅಂದ್ರೆ ಈಗ ಹೊರಗಡೆ ಒಳಗಡೆ ಬಿಡ್ಬೇಕಂದ್ರ ಈಗ ನಾಟಿ ಕೋಳಿನೇ ಸಾಕು.
ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾ
ನಾಟಿ ಕೋಳಿನ ಮಾಡ್ಕೊಳ್ಳೋದು ಭಾಳ ಉತ್ತಮ. ಯಾಕಂದ್ರೆ ಇದ್ರಾಗ ಸ್ವಲ್ಪ ತಂಪು ಇರೋದ್ರಿಂದ ನಾವು ಬಾಯ್ಲರ್ ಕೋಳಿ ಸಾಕಿದ್ರೆ ಡಿಸೀಸ್ ಜಾಸ್ತಿ ಬರೋ ಚಾನ್ಸಸ್ ಇರ್ತದೆ.
ಹಾ ಹಾ ಓ ಹೋ
ಹೊರಗಡೆ ಅಡ್ಡಾಡಿ ಬರ್ಬೇಕು, ವಾಪಸ್ ಅದು ಇಲ್ಲಿ ಒಂದು ಎಂಟು ತಾಸು ಇಲ್ಲಿದ್ರೆ, ಎಂಟು ಹತ್ತು ತಾಸು ಇಲ್ಲಿದ್ರೆ ಒಂದು ಎಂಟು ಹತ್ತು ತಾಸು ಹೊರಗೆ ಇರ್ಬೇಕು.
ಮತ್ತೆ ಯಾರಾದ್ರೂ ಈ ಪ್ಲಾನಿಂಗ್ ಒಳಗ್ ಮಾಡ್ಕೊಂಡ್ರಂದ್ರ ನಾಟಿ ಕೋಳಿನ ಸಾಕು.
ನಾಟಿ ಕೋಳಿನ ಮಾಡ್ಬೇಕು ಸರ್, ನಾಟಿ ಕೋಳಿನ ಬೆಸ್ಟ್ ಸರ್.
ಕರೆಕ್ಟ್.
ಯಾಕಂದ್ರೆ ಈಗ ನಮಗೆ ಏನು ಬಾಯ್ಲರ್ ಕೋಳಿ ಒಳಗೆ ಏನೈತೆ ಸರ್, ಈಗ ಅದು ಒಂದು ನಲ್ವತ್ತೈದು ಐವತ್ತು ಅರವತ್ತು ದಿನದಾಗ ತಯಾರ, ತೊಂಬತ್ತು ದಿನದಾಗ ತಯಾರಾಗಿ ಬಂದ್ಬಿಡ್ತದೆ.
ಹೌದು
ಏನು ತಿನ್ನಿಸ್ತಾರೋ ಏನಿಲ್ಲೋ.
ಹೌದು, ತಿನ್ನೋರ್ಗೆ ಜಾಸ್ತಿ ಡಿಸೀಸ್ ಬರಾಕತ್ತೈತ್ರಿ.
ಅವ್ ಹಾಂ, ಈ ದೇಶಕ್ಕೆ ಕೋಳಿನೂ ಈ ನಾನ್ ವೆಜ್ಜು ಅಷ್ಟು ಉತ್ತಮನ ಅಲ್ಲ ಸರ್. ಈಗಿನ ಬಾಯ್ಲರ್ ಕೋಳಿ ತಿನ್ನೋದು ಇದು ಮಾಡಿದ್ರೆ ನಮ್ಮ ಹೆಲ್ತ್ ನೋಡ್ತಿರ್ಬೇಕು. ಮೊದ್ಲಿನ ನನಗೆ ನೂರು ವರ್ಷ ಬದುಕೋದೆಲ್ಲ ಕಾಲು ಮುಗಿದು ಹೋದ್ಬಿಟ್ಟು ಸರ್. ಈಗ ಈಗ
ಹೌದು ಹೌದು, ಒಂದ್ ಸ ರಾಸಾಯನಿಕದೊಳಗಡೆ ಅಗಿನ ಬದುಕ್ತಾ ಇಲ್ಲ ಸರ್ ಈಗ.
ಹಾಂ, ಈಗ ನೋಡ್ತಿರ್ಬೇಕು, ಹಾರ್ಟ್ ಅಟ್ಯಾಕ್ ಹೆಚ್ಚು ಕಡಿಮೆ ಎಂಟರಿಂದ ಹದಿನೈದು.
ಅಂತದ್ರಾಗ ಮನುಷ್ಯ ಬದುಕೋದು ಎಲ್ಲೈತ್ರಿ ಸರ್? ಇಲ್ಲೊಂದು ಪ್ಲಾಂಟ್ ಇದೆ ಅಲ್ಲ ಸರ್ ನಿಮ್ದು?
ಅದು ಈ ಕಡೆ ಎಂಟ್ರಿ ಐತೆ ಸರ್. ಆ ಕಡೆ ಇದು ಬೌಂಡ್ರಿಗೆ ಏನ್ ಮಾಡ್ತಾರೆ, ಪೂರ್ಣ ರೇಷ್ಮೆ ಹಾಕೋದಿಲ್ಲ ಸರ್.
ಆ ಕಡೆ ಎಂಟ್ರಿ ಇದೆ. ಹಾ
ಈಗ ಸಾಕಷ್ಟು ಜನ ರೈತರು ಕೇಳ್ತಿರ್ತಾರೆ, ಬೌಂಡ್ರಿಗೆ ಏನ್ ಮಾಡ್ಬೇಕು, ನಾವು ಮೇವು ಹಾಕೋಬೇಕಂತ ಮಾಡಿ ಮಾಡ್ಕೊತಿರ್ತಾರೆ.
ಹಾ
ಅವ್ರಿಗೆ ಏನ್ ಮೇಜರ್ ಸಜೆಷನ್ ಅಂದ್ರೆ, ದನಕ್ಕೆ ನಾವು ದನಕ್ಕೆ ರೇಷ್ಮೆ ಸಾಕ್ತೀವಿ ಸರ್, ದನಕ್ಕೆ ಅಂತ ಹೇಳಿ ಬಳಸ್ತೀವಿ ಸರ್ ರೇಷ್ಮೆ.
ಹಾ ಸರ್, ಈ ರೇಷ್ಮೆ ದನಕ್ಕೆ ಹಾಕ್ತೀರಿ?
ಏ ಹಂಡ್ರೆಡ್ ಪರ್ಸೆಂಟ್ ಸರ್. ನಿಮ್ಗೆ ಇದು ದನಕ್ಕೆ ಹಾಕೋದ್ರಿಂದ ಒಂದು ಒಂದ್ ಏನಾಗ್ತದ, ಇದ್ರದ್ದು ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ದನ ನಿಮ್ಗೆ ಜಾಸ್ತಿ ತಿಂತಾವ ಒಂದು.
ಹಾಂ
ಎರಡನೇದ್ದು ಇದು ಹಾಲು ಜಾಸ್ತಿ ಆಗ್ತದ, ಫ್ಯಾಟ್ ಜಾಸ್ತಿ ಬರ್ತದ.
ಈಗ ಆ ಹೈನುಗಾರಿಕೆ ಮಾಡೋರು ಇದನ್ನ ಮಾಡ್ಕೋಬಹುದು.
ಏ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೋಬೋದು ಸರ್. ರೇಷ್ಮೆ ನೀವು ನೀವು ಕೆಲವೊಂದಿಷ್ಟು ಜನ ತಲೆಯಾಗಿರ್ತದೆ ರೇಷ್ಮೆ ರೇಷ್ಮೆಗೆ ಹಾಕ್ಬೇಕಂತ, ಇದನ್ನು ನೀವು ದನಕ್ಕೂ ಬಳಸ್ಕೋಬಹುದು.
ಹಾಂ ಸರ್, ಇದೆಲ್ಲ ದನ ತಿಂತಾವ್ರಿ.
ಮತ್ತೆ ಇನ್ನೊಂದು ಹಂಡ್ರೆಡ್ ಪರ್ಸೆಂಟ್ ತಿಂತಾವೆ ಸರ್. ಇದನ್ನ ಬೇಲಿಯಾಗಿನೂ ನೀವು ಹಾಕೋಬಹುದು. ನೀವು ಮೇಜರ್ ನೀವು ನೋಡ್ತಿರ್ಬೋದು, ನಾವು ಇದು ಬೇಲಿಯಾಗಿ ಕನ್ವರ್ಟ್ ಆಗಿದೆ.
ಇದು ಆಲ್ಮೋಸ್ಟ್ ರೈತರು ಏನ್ ಮಾಡ್ತಾರೆ ಸರ್, ಇದು ತರಕಾರಿ ಹುಲ್ಲು ಅಂತ ಒಂದು ಏನೋ ಹಾಕೋದ.
ಅದನ್ನು ಅದನ್ನು ಮಾಡ್ಕೋಬಹುದು ಸರ್. ಅದ್ರ ಜೊತೆನೂ ಇದನ್ನು ಅಂದ್ರೆ
ಹಾಂ ಸರ್, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಇದು ಹಾಲು ಜಾಸ್ತಿ ಆಗ್ತದೆ.
ಅಲ್ಲ, ಈಗ ಹೆಂಗಾಗ್ತದೆ ಸರ್? ಹಾ ಹಾಲು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗ್ತದೆ. ಅಂದ್ರೆ ಈಗ ಕೆಲವೊಂದಿಷ್ಟು ಒಂದೇ ಮೇವು ಹಾಕ್ತೀವಿ ಅಂದ್ರೆ ಕಷ್ಟ ಸರ್.
ಹಾಂ ಹಾಂ
ಈಗ ನಾವು ನಾವು ಹೆಂಗೆ ಒಮ್ಮೆ ರೊಟ್ಟಿ ತಿಂತೀವಿ, ಒಮ್ಮೆ ಅನ್ನ ತಿಂತೀವಿ, ಒಮ್ಮೆ ಏನೋ ಬೇರೆ ತಿಂತೀವಿ, ಬಾಯಿ ರುಚಿ ಕೇಳ್ತದ.
ಹಾಂ ಹಾಂ
ಹಂಗೆ ದನಕ್ಕೂ ಒಂದ್ ಸ್ವಲ್ಪ ಬದಲಾವಣೆ ಇರ್ಲಿ ಅನ್ನೋ ಉದ್ದೇಶಕ್ಕೆ ರೇಷ್ಮೆ.
ಸ್ವಲ್ಪ ಹಾಕ್ಬೋದು ಹಾಕ್ಬೋದು. ಮತ್ತೆ ಇದು ಯಾವ್ದು ರೋಡ್ ದಂಡಿಗೆ ಜಮೀನುಗಳು ಇರ್ತಾವಲ್ಲ ಅಂಥವ್ರಿಗೆ ಬೇ ಬದಿಗೆ ಬೇಲಿನೂ ಆಗ್ತದೆ.
ಹಾ, ಬದಿಗೆ ಅಂದ್ರೆ ಬೌಂಡ್ರಿ ಬೇಲಿನೂ ಆಗ್ತದ, ಮತ್ತೆ ನಿಮ್ಗೆ ಗಾಳಿನೂ ತಡಿ ಹಿಡಿತದೆ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಹೆಂಗಿರ್ತದ, ಆ, ಈಗ ಕೆಲವೊಂದಿಷ್ಟು ಈಗ ತರ್ಟಿ ಫೋರ್ಟಿ ಡಿಸೀಸ್ ಗಾಳಿ ಮೂಲಕನ ಬರ್ತಿರ್ತಾವ.
ಹೌದು,
ಬ್ಲೈಟ್ ಆಗ್ಲಿ, ಕೆಲವೊಂದಿಷ್ಟು ಸಸಿಲ್ ಪೆಸ್ಟ್ ಆಗ್ಲಿ, ಅವು ಈ ಗಾಳಿ ಮೂಲಕ ಬಂದು ಸ್ಪೀಡ್ ಗಾಳಿ ಹೋಲ್ಡ್ ಮಾಡಿದ್ರೆ ಅದ್ರ ತಡೆ ಹಿಡಿತದೆ ಸರ್.
ಇದು ತಡೆ ಹಿಡಿತೈತೆ ಅಂದಂಗೆ.
ಹಂಡ್ರೆಡ್ ಪರ್ಸೆಂಟ್ ನೀವು ಯಾರು ದನ ಇದ್ದವರು ಇದ್ದವರು ಮಾಡ್ಕೋಬಹುದು. ಎಲ್ಲ ಕೆಳಗೆ ವೀಡ್ ಮ್ಯಾಟ್ ಹಾಕೊಂಡೇ ಇದು ಮಾಡಿರ್ತೀವಿ ಸರ್ ನಾರ್ಮಲಿ, ಯಾಕಂದ್ರೆ ಮಣ್ಣಿನ ಸಂಪರ್ಕಕ್ಕೆ ಯಾವತ್ತೂ ಪ್ಲಾಂಟ್ ಬರಬಾರ್ದು ಅಂತೇಳಿ.
ಹಾಂ ಇಲ್ಲಿ ಹಾಂ ಇಲ್ಲಿದೆ ಅಲ್ಲ ಸರ್, ಇದೇನು ಸರ್ ಇದು?
ಇದು ಜಪಾನ್ ರೆಡ್ ಅಂತೇಳಿ ಪೇರು ಸರ್.
ಜಪಾನ್ ರೆಡ್ ರೀ.
ಜಪಾನ್ ರೆಡ್ ಅಂತೇಳಿ ಸೀಡ್ಲೆಸ್ ವೆರೈಟಿ. ಅಂದ್ರೆ ಸೀಡ್ ಬಹಳ ಪ್ರಮಾಣ ಕಡಿಮೆ ಸರ್ ಇದಕ್ಕೆ.
ಹಾಂ ಹಾಂ ಸರ್.
ಮತ್ತೆ ಇದ್ರದ್ದು ಏನು ಡಿಸ್ಅಡ್ವಾಂಟೇಜ್ ಅಂದ್ರೆ ಒಂದು ಕಾಯಿ ಸೆಟ್ಟಿಂಗ್ ಭಾಳ ಕಡಿಮೆ ಇರ್ತದೆ, ಬಟ್ ಟೇಸ್ಟ್ ಮಾತ್ರ ಭಾಳ ಅಲ್ಟಿಮೇಟ್ ಇರ್ತದೆ ಸರ್.
ಹಾಂ ಹಾಂ
ಇದ್ರಂಗೆ ಟೇಸ್ಟ್ ನೀವು ಯಾವುದನ್ನು ಪೇರು ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮೇಜರ್ ನಮಗೆ ಸೀಡ್ ಇರ್ತದೆ ಅಂತೇಳಿ ಪೇರು ಬೇಸರ ಆಗ್ತದೆ ಸರ್.
ಹ್ಞೂ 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 ಹಾಂ ಸರ್.
ಸೀಡನ್ನ ಭಾಳ ಕಡಿಮೆ ಐತೆ ಅಂದಾಗ ಅದ್ರ ಭಾಳ ಇಂಟ್ರೆಸ್ಟ್ ಕೊಟ್ಟು ತಿಂತಾರೆ.
ಹೌದು ಹೌದು ಹೌದು. ಹಾಂ ಹೌದು.
ಒಂದು ಎರಡನೇದು ಹೆಂಗೈತೆ ಸರ್, ಇದ್ರದ್ದು ಗ್ರೋತ್ ಭಾಳ ಸ್ಪೀಡ್ ಅದ.
ಹ್ಞೂ
ಬಟ್ ಇದನ್ನ ಬ್ಯಾಸ್ಗಿ ಟೈಮ್ದಾಗ ಸೆಟ್ಟಿಂಗ್ ಮಾಡಿಸ್ಕೊಳ್ಳೋದು ಕಷ್ಟ ಐತೆ ಸರ್.
ಹೌದನ್ರಿ.
ಯಾಕಂದ್ರೆ ಬ್ಯಾಸ್ಗಿ ಟೈಮ್ದಾಗ ಬಿಸಿಲು ಜಾಸ್ತಿ ಇತ್ತಂದ್ರೆ, ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಫ್ಲವರ್ ಬಂದು ಡ್ರಾಪ್ ಆಗ್ತದೆ ಸರ್.
ಹಾಂ ಸರ್.
ಆ ಉದ್ದೇಶಕ್ಕೆ ಆದಷ್ಟು ಮಳೆಗಾಲ ಟೈಮ್ದಾಗ ಸೆಟ್ಟಿಂಗ್ ಮಾಡಿಸ್ಕೋತೀನಿ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ಬಟ್ ಈ ಕಂಪೇರ್ ಟು ಕೆಲವೊಂದಿಷ್ಟು ವೆರೈಟಿ ಬರುತ್ತೆ, Taiwan pink, Taiwan white, B N R, ಅದರಷ್ಟು ಸೆಟ್ಟಿಂಗ್ ಇಲ್ಲ, ಸೆಟ್ಟಿಂಗ್ ಸ್ವಲ್ಪ ಕಡಿಮೆ ಸರ್.
ಹಾಂ
ಇದು ಟೇಸ್ಟ್ ಭಾಳ ಅಲ್ಟಿಮೇಟ್ sir.
ಕಡಿಮೆ ಐತಿ, ಟೇಸ್ಟ್ ಜಾಸ್ತಿ ಇದೆ. ಬಟ್ ಪೇರು ಪ್ರಿಯರಿಗೆ ಹೇಳಿ ಮಾಡಿಸಿದಂತ ಹಾಗೆ ಅಂದಂಗೆ.
ಏ hundred percent hundred percent sir. ನಿಮ್ಗೆ ಗ್ರೋತು ಇದು ಎಲ್ಲ ಇದ್ರದ್ದು ನೀವು ಹೊರಗೆ ಪ್ಲಾಂಟೇಶನ್ ಮಾಡೀವಿ ಸರ್, ತೋರಿಸ್ತೀವಿ.
ಹಾಂ ಹಾಂ ಸರ್, ಇವೆಲ್ಲ ಅಗಿಗಳು ನಿಮ್ಮದು ಓನ್ ಪ್ಲಾಂಟೇಶನ್ ತೊಗೊಂಡಿದ್ದನ್ನ ಕಟಿಂಗ್ ಮಾಡ್ತಾರೆ
ಹೌದು ಅಮ್ಮ, ಇದು ಜಪಾನ್ ರೆಡ್ ಸರ್.
ಸರ್? ಇದು ಪೇರು
ಈಗ ಏನು ನೀವು ತೋರಿಸಿದ್ನಲ್ಲ ಸರ್, ಯಾರು
ಇದೇನು ಕಟಿಂಗ್ ಆಗೈತೆ ಸರ್ ಈಗ?
ಇದು ಕಟಿಂಗ್ ಪ್ರೂನಿಂಗ್ ಮಾಡೀವಿ ಸರ್.
ಹಾಂ
ಇನ್ನು ಫ್ಲವರಿಂಗ್ ತೊಗೊಂಬರ್ತದೆ. ಈಗ ಆ್ಯಕ್ಚುಲಿ ಕಾಯಿ ಸೆಟ್ ಅದ ಸರ್.
ಹ್ಞೂ ಹ್ಞೂ ಕಾಯಿ ಆಗ.
ಈಗ ನೋಡ್ತಿರ್ಬೋದು ಇದ್ರದ್ದು. ಅಂದ್ರೆ ಮಳೆಗಾಲದಾಗ ಸೆಟ್ ಆಗ್ತದೆ ಸರ್. ಬ್ಯಾಸ್ಗೆ ಟೈಮ್ದಾಗ ಇನ್ನೇನು ಮಾಡ್ಬಿಡ್ತೀವಿ ಸರ್, ಇದನ್ನ ತಕ್ಕೊಂಡು ಇದು ಕಾಯಿ ಕವರ್ ಹಾಕೊಂಡ್ ಬಿಡ್ತೀವಿ ಸರ್.
ಹಾಂ ಹಾಂ
ಫೋಮು ಪ್ಲಾಸ್ಟಿಕ್ ಹಾಕೋತೀವಿ.
ಓಹೋ
ಫೋಮ್ ಪ್ಲಾಸ್ಟಿಕ್ ಹಾಕೊಂಡ್ವಿ ಅಂದ್ರೆ ಇದು ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳದಾಗ ಹಾರ್ವೆಸ್ಟಿಗೆ ಬರ್ತದೆ, ಮೂರು ಮೂರುವರೆ ತಿಂಗಳದಾಗ ಹಾರ್ವೆಸ್ಟ್ ಬರ್ತದೆ ಸರ್.
ಸರ್, ಈ ಕವರ್ ಹಾಕೋದು ಏನು ಮತ್ತೆ ಸರ್ ಇದು?
ಅಂದ್ರೆ ಇದಕ್ಕೆ ಒಂದು ಹೂಜ್ ಕಾಡಂಗಿಲ್ಲ ಸರ್, ಎರಡನೇದು ಥ್ರಿಪ್ಸ್ ಕಾಡಂಗಿಲ್ಲ, ಮೂರನೇದು ಏನು ಸ್ಕ್ರಾಚಸ್ ಆಗಂಗಿಲ್ಲ.
ಹಾಂ
ಈಗ ನೋಡ್ರಿ ಸರ್, ಇದು ಹೆಂಗಿರ್ತದೆ.
ಟ್ರಿಪ್ಸ್ ಬಂದರೆ ಕಾಯಿ ಮೇ ಮಾರ್ಕೆಟ್ ಮೆಚ್ಚಂಗಿಲ್ಲ ನಂಗೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್. ಈಗ ನೋಡ್ರಿ, ಇಲ್ಲಿ ಎಲಿ ಎಲಿ ಅದ, ಈ ಎಲಿನೇ ತಿಕ್ಕಿ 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 ಅರ್ಧಂಬರ್ಧ ಖರ್ಚು ಬಿದ್ದಿರ್ತದೆ. ಯಾವತ್ತಲೂ ಈ ಎಲಿನ ಸಾಕಷ್ಟು ರೈತರು ಕಾಯಿ ಫೋಮ್ ಹಾಕ್ತಾರೆ, ಅದಾದ್ಮೇಲೆ ಖರ್ಚು ಮಾಡಿರ್ತಾರೆ, ಬಟ್ ಖರ್ಚು ಬಿದ್ದಿರ್ತಾವೆ ಕಾಯಿ ಫೋಮ್ ಹಾಕಿದ್ರು.
ಹಾಂ ಹಾಂ ಹಾಂ
ಬಟ್ ಈ ಎಲಿ ಸಾಂದಿದ್ದಾಗ ಸ್ವಲ್ಪ ತಕ್ಕೊಳ್ಳೋದು ಭಾಳ ಬೆಸ್ಟ್ sir.
But ರೈತರಿಗೆ ಏನು ಸಜೆಷನ್ ಮಾಡ್ತೀರಂದ್ರೆ ಇದಕ್ಕೆ ಕವರ್ ಹಾಕೋದು ಭಾಳ ಬೆಟರ್ ಅನ್ಸ್ ಅಂತೀರಿ.
Hundred percent sir. Cover ಹಾಕಿದ್ರೆ ಮಾತ್ರ ಕ್ವಾಲಿಟಿ ಬರ್ತದೆ ಸರ್. ಕಾಯಿ ಕ್ವಾಲಿಟಿ ಬಂದ್ರೆ ಮಾ
ಹಾಂ ಹಾಂ ಅಂದ್ರೆ ಇಳು ರೈತರು ಹಾಕಿ ಮಾಡ್ಕೊಂಡ್ರೆ ಇಳುವರಿ ತೊಗೊಳಕ್ಕೆ ಅವ್ರಿಗೆ ಚಾನ್ಸ್ ಸಿಗ್ತದೆ.
ಹೌದು ಹೌದು ಹೌದು. ಈಗ ಪೇರು ಹೆಂಗೈತೆ ಸರ್, ಫ್ಯೂಚರ್ ಮಾರ್ಕೆಟ್ ಎಲ್ಲ ಸಿಟಿ ಮೆಟ್ರೋ ಸಿಟಿ ಮಾರ್ಕೆಟ್ನಾಗ ಪೇರು ಜಾಸ್ತಿ ತಿಂತಾರೆ ಸರ್. ಯಾಕಂದ್ರೆ ಡಯಾಬಿಟಿಕ್ ಪೇಷಂಟ್ಗಳು ಜಾಸ್ತಿ ಇದಾರೆ, ಶುಗರ್ ಜಾಸ್ತಿ ಅವ್ರಿಗೆ ಮೇಜರ್ ಈ ಪೇರು ಭಾಳ ತಿನ್ನೋದು ಮಾಡೋದು ಮಾಡ್ತಾರೆ.
ಹ್ಞೂ ಹೌದು ಸರ್.
ಅವರಿಗೆ ಕ್ವಾಲಿಟಿ ಕೇಳ್ತಾರೆ ಸರ್.
ಹೌದು ಸರ್.
ಈಗಿನವ್ರು ಹೆಂಗದ ಅಂದ್ರೆ ನಿಮಗೆ ಕ್ವಾಲಿಟಿ ಬೇಕ್ರಿ, ಅದು ಏನಾರ ಇರಲಿ ಕ್ವಾಲಿಟಿ ಚೆನ್ನಾಗಿತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ತೊಗೊಳ್ತಾರೆ ಸರ್ ಅವ್ರು.
ತೊಗೋತಾರೆ ಸರ್.
ಹಾಂ, ಈಗ ಇಲ್ಲಿ ನಮ್ಮ ಲೋಕಲ್ದಾಗ ಹೆಂಗದ, ಒಂದ್ರ ಒಂದು ಹತ್ತು ರೂಪಾಯಿದಾಗ ನಾಲ್ಕು ಬೇಕು ಮೂರು ಬೇಕು ಅನ್ನೋ ಇರ್ತದೆ. ಅಲ್ಲಿ ದುಡ್ಡು ಕೊಡ ದುಡ್ಡು ಐದ ಅವ್ರ ಕಡೆ ದುಡ್ಡು ಕೊಡಕ್ಕೆ ತಯಾರಿರ್ತಾರೆ, ಬಟ್ ಕ್ವಾಲಿಟಿ ಕೇಳ್ತಾರೆ.
ಹೌದು
ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಜೆನ್ಯೂನ್ ಕ್ವಾಲಿಟಿ ಕೊಟ್ವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವರು ಒಂದು ಹತ್ತು ರೂಪಾಯಿ ಜಾಸ್ತಿ ಹೇಳಿದ್ರು ನಮ್ಮ ಹತ್ರ ತೊಗೊಳ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಫೋಮು ಪ್ಲಾಸ್ಟಿಕ್ ಹಾಕೋದು.
ಹೌದು
ಬಟ್ ಖರ್ಚು ಬರ್ತದೆ ಸರ್, ಖರ್ಚಿನ ಹಂಗನ ರೇಟ್ನು ಹಂಗೆ ಸಿಗ್ತದೆ ಸರ್.
ಹಾಂ
ಬಟ್ ಹೆಂಗಿರ್ತದೆ ಕೆಲವೊಂದಿಷ್ಟು ಟೈಮ್ದಾಗ ರೇಟ್ ಇಲ್ಲಿ ಕೆಲವೊಂದಿಷ್ಟು ಜನ ಅಂತಾರೆ ಇಲ್ರಿ ಬೇರೆ ಸ್ವಲ್ಪ ಲಾಸ್ ಆಗ್ತದೆ ಇದು ಆಗ್ತದೆ. ಬಟ್ ಹೆಂಗಿರ್ತದೆ ಮಹಾರಾಷ್ಟ್ರದ ಮಾಲ್ ಬಂದಾಗ ಸ್ವಲ್ಪ ಜಾಸ್ತಿ ಯೂಸ್ ಕ್ವಾಂಟಿಟಿ ಬಂದಾಗ ಯಾವುದಾದ್ರೂ ರೇಟ್ ಬಿದ್ದೇ ಬೀಳ್ತದೆ ಸರ್, ರೇಟ್ ಇಲ್ಲ ಅಂತಿಲ್ಲ.
ಹೌದು ಹೌದು
ಬಟ್ ಈಗ ಇನ್ನು ಕೆಲವೊಂದಿಷ್ಟು ಜನ ಎಂಬತ್ತು ರೂಪಾಯಿ ಸಿಗ್ತದೆ, ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಸಿಗ್ತದೆ ಅಂತಾರೆ.
ಹೌದು ಸರ್.
ಬಟ್ ಅದು ಕೆಲವೊಂದಿಷ್ಟು ಏರಿಯಾ ಸರ್. ಈಗ ನಮ್ಮದು ಬೆಂಗಳೂರು ನಿಯರ್ ಇದ್ದವರಿಗೆ ಮಾಲ್ಗಳಿಗೆ ಸಪ್ಲೈ ಮಾಡ್ತಾರೆ ಸ್ವಲ್ಪ ಸ್ವಲ್ಪ ಒಂದು ಹತ್ತು ಕೆ ಜಿನೋ ನೂರು ಕೆ ಜಿನೋ ಹಿಂಗೆ ಸ್ವಲ್ಪ.
ಹಾಂ ಹಾಂ ಹಾಂ
ನಮ್ಗೆ ಇಷ್ಟು ದೂರ ಇದ್ದವ್ರಿಗೆ ಏನಾಗ್ತದೆ, ಟ್ರೇ ಗಟ್ಟಲೆ ಕಳಿಸ್ಬೇಕಾಗ್ತದೆ, ತ್ರೀ ನಾಲ್ಕು ಟನ್ನು ಐದು ಟನ್ನು ಒಮ್ಮೆ ಕಳಿಸ್ಬೇಕಾಗ್ತದೆ.
ಜಾಸ್ತಿ ಪ್ರ ಬೇಕಾಗ್ತದೆ ಸರ್ ಪ್ರೊಡಕ್ಷನ್.
ಹಾಂ, ಅವಾಗ ನಮ್ಮ ನಮ್ಮ ಮಿನಿಮಮ್ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಸಿಕ್ಕರೆ ಪ್ರಾಫಿಟ್ ಸರ್. ನಾರ್ಮಲಿ ಐವತ್ತರಿಂದ ಅರವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಹಿಡ್ಕೊಂಡು ಅರವತ್ತು ರೂಪಾಯಿ ತನಕ ಇದ್ದೇ ಇರ್ತದೆ ಸರ್ ರೇಟ್.
ಹಾಂ ಹಾಂ
ಬಟ್ ಕೆಲವೊಂದಿಷ್ಟು ಟೈಮ್ದಾಗ ಏನಾಗ್ತದೆ, ರೇಟ್ ಡೌನು ಆಗಿರ್ಬೋದು ಹೆಚ್ಚು ಆಗಿರ್ಬೋದು ಆಗ್ತದೆ. ಬಟ್ ಎರಡನ್ನೂ ಸಸ್ಟೈನ್ ಆಗಂಗೆ ನೀವು ಮೇಂಟೈನ್ ಮಾಡ್ಬೇಕು ಸರ್.
ಈಗ ಮೂವತ್ತು ರೂಪಾಯಿ ರೇಟ್ ಸಿಕ್ಕರೂ ರೈತರಿಗೆ ಲಾಭ ಅಂತೀರಿ?
ಹಾಂ, ಮೂವತ್ತು ರೂಪಾಯಿ ಸಿಕ್ಕರೂ ಲಾಭ ಅದ ಸರ್. ಬಟ್ ಈಗ ಏನಾಗ್ತದೆ ಕೆಲವೊಂದಿಷ್ಟು ಟೈಮ್ದಾಗ ಲಾಭ ಕಡಿಮೆ ಅನಿಸ್ತದೆ ಸರ್.
ಹಾಂ ಹಾಂ
ಈಗ ನಾವು ಒಂದು ಎಕರೆಗೆ ಒಂದು ನಾಲ್ಕು ಲಕ್ಷ ಲಾಭ ನೋಡಿದಾಗ ಅದು ಎಕರೆಗೆ ಒಂದು ಲಕ್ಷ ಲಾಭ ಅಂದಾಗ ಎಕರೆಗೆ ನಾವು ಒಂದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಖರ್ಚನೆ ಮಾಡಿ ಖರ್ಚು ಮಾಡಿರ್ತೀವಿ ಅಂದಾಗ ಒಮ್ಮೆ ಲಾಭನೂ ಕಡಿಮೆನೂ ಆಗ್ಬೋದು ಸರ್.
ಹೌದು ಹೌದು ಖರ್ಚು ಮಾಡಿರ್ತೀರಿ. ಹಾಂ,
ಈಗ ನೋಡಿರಿ ಲಾಸ್ಟ್ ಟೈಮು ಮಹಾರಾಷ್ಟ್ರ ಮಾಲ್ ಬಂದ್ಬಿಡಿ ಸರ್.
ಡಿಪೆಂಡ್ ಆಫ್ ಮಾರ್ಕೆಟ್ ರೀ.
ಹಾಂ, ಮಾರ್ಕೆಟ್ ಮಹಾರಾಷ್ಟ್ರ ಜಾಸ್ತಿ ಯೂಸ್ ಕ್ವಾಂಟಿಟಿ ಪ್ಲಾಂಟೇಶನ್ ಮಾಡ್ಯಾರ ಸರ್. ಇಲ್ಲಿ ಬಂದ ತಕ್ಷಣ ಇಮಿಡಿಯೇಟ್ಲಿ ಇಲ್ಲಿ ರೇಟ್ ಬಿತ್ತು ಸರ್. ಮಹಾರಾಷ್ಟ್ರ ಬಂದು ಮಾಲ್ ಬಂದಮೇಲೆ ರೇಟ್ ಈ ಕ್ವಾಂಟಿಟಿ ಜಾಸ್ತಿ ಬಂತು, ಡಿಮ್ಯಾಂಡ್ ಸ್ವಲ್ಪ ಕಡಿಮೆ ಆಯಿತು.
ಹಾಂ
ಅಂದರೆ ಡಿಮ್ಯಾಂಡ್ ಐತೆ, ಎಷ್ಟು ಡಿಮ್ಯಾಂಡ್ ಐತೆ ಅಷ್ಟೇ ಉಳಿತು, ಕ್ವಾಂಟಿಟಿ ಜಾಸ್ತಿ ಬಂತು ಜಾಸ್ತಿ ಬಂತು ಅವಾಗ ಆಟೋಮೆಟಿಕ್ಲಿ ರೇಟ್ ಆ ಉದ್ದೇಶ ಇಟ್ಕೊಂಡು ರೇಟ್ ಹೆಚ್ಚು ಕಡಿಮೆ ಆಗ್ತಿರ್ತದೆ.
ಹಾಂ, ಕ್ವಾಂಟಿಟಿ ಜಾಸ್ತಿ ಆಯ್ತು, ರೇಟ್ ಡೌನ್ ಆಯ್ತು.
ನೀವು ಅದ್ರೊಳಗೆ ಇಳಿದ ಮೇಲೆ ಯಾವ ಟೈಮ್ದಾಗ ಹಿಡಿದ್ರೆ ಏನು.
ಹಾಂ, ಬಟ್ ರೈತರು ಏನೈತಿ ಮಾರ್ಕೆಟಿಂಗ್ ಯಾವುದು ಹೇಳ್ತದ ಬೀಳ್ತದ ನೋಡಿಕೊಂಡು ಕಟ್ಟಿಂಗ್ ಹಾರ್ವೆಸ್ಟ್ ಮಾಡ್ಬೇಕು ಅನ್ನೋದು ಒಂದು ನಿಮ್ದು ಅನಿಸಿಕೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಹಾಂ, ಯಾವತ್ತು ಹೆಂಗಿರ್ತದೆ ಈಗ ಈಗ ಒಂದೊಂದು ಟೈಮ್ದಾಗ ಆಗ್ತದೆ ಸರ್, ಏನು ಮಾಡೋಕ್ಕಾಗಲ್ಲ, ಮಳೆ ಜಾಸ್ತಿ ಆಗ್ತದೆ.
ಹಾಂ,
ಅವಾಗೂ ಸ್ವಲ್ಪ ಇಲ್ಲಿ ಟೇಸ್ಟ್ ಭಾಳ ಅಲ್ಟಿಮೇಟ್ ಸರ್.
ಬಟ್ ಪೇರು ಪ್ರಿಯರಿಗೆ ಹೇಳಿ ಮಾಡ್ಸಿದಂತ ಆಗಿ ಅಂದಂಗೆ.
ಏ hundred percent hundred percent sir.